ಇವತ್ತು ಎಷ್ಟನೇದಪ್ಪ? 77 ಮುಗೀತಾ? 78ನೇ ಇಂಡಿಪೆಂಡೆನ್ಸ್ ಡೇನಾ, 77ನೇ ಇಂಡಿಪೆಂಡೆನ್ಸ್ ಡೇನಾ, ಯಾವುದೋ ಒಂದು. ಎಷ್ಟಾದ್ರೂ ಇನ್ನೂ ಜನಗಳು ಇನ್ನೂ ಅಧ್ವಾನ ಆಗೋಗ್ಬಿಟ್ಟವ್ರು. ಮುಂಚೆನೇ ಚೆನ್ನಾಗಿತ್ತು ಗುರು, ಒಂದು ಭಯದಲ್ಲಿರೋರು, ಬ್ರಿಟಿಷ್ ಅದು ಮಾಡಿಬಿಡ್ತಾರೆ, ಇಲ್ಲ ಬೇರೆ ರಾಜ್ಯರು ಏನಾದ್ರು ಮಾಡಿಬಿಡ್ತಾರೆ ಅಂತ. ಈಗೆಲ್ಲ ಭಯನೂ ಇಲ್ಲ, ಏನೂ ಇಲ್ಲ ಗುರು. ಅದು ನೋಡಿ, ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು, ಏನೋ ಹಾಸ್ಪಿಟ್ಲು ಡಾಕ್ಟ್ರು ಟ್ರೈನಿನ ಯಪ್ಪ ಗುರು, ಅವರು ನಂಬ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ ಗುರು. ನೈಟ್ ಶಿಫ್ಟಲ್ಲಿ ಸುತ್ತಮುತ್ತ ಇರೋ ಎನ್ವಿರಾನ್ಮೆಂಟ್ ಚೆನ್ನಾಗಿರುತ್ತೆ, ನೈಟ್ ಶಿಫ್ಟ್ ಮಾಡ್ಬೋದು ಅಂತ ಅವರು ನಂಬ್ಕೊಂಡು ಮನೆಯಲ್ಲೂ ಕಳಿಸಿರ್ತಾರೆ. ಹಂಗೆ ಮಾಡಿಬಿಟ್ರೆ ಯಾರಿಗೆ ತಾನೇ ಹೆಣ್ಮಕ್ಳು ಆಚೆ ಹೋಗೋಕ್ಕೆ ಏನು ಎಂಕರೇಜ್ಮೆಂಟ್ ಇದ್ದಂಗೆ ಇರುತ್ತೆ, ಸರಿ ಸಮಾನವಾಗಿರೋಕ್ಕೆಲ್ಲ. ಅದು ಬಿಡಿ, ನ್ಯಾಯ ಸಿಗಲ್ಲ ಬಿಡಿ, ಅದು ನ್ಯಾಯ ಎಲ್ಲ ಮುಚ್ಚಾಕ್ತಾರೆ ಕಾಸು ಕೊಟ್ಟು. ಆಗಲೇ ರಿನೋವೇಟ್ ಏನೋ ಮಾಡ್ತಾಯಿದ್ರಲ್ಲ ಅದು ಪ್ಲೇಸ್ನೇನೆ, ಆ ರೇಪಾಗಿದ್ದ ಜಾಗನೇ ಹಾಸ್ಪಿಟ್ಲಲ್ಲಿ, ಅದು ಸಿಗಲ್ಲ. ಈ 12 ವರ್ಷ ಇವೆಲ್ಲ ಇನ್ಸ್ಟಾಗ್ರಾಮ್ ಟ್ರೆಂಡ್ ಮಾಡ್ತಾರೆ, ರೀಲ್ಸ್ ಟ್ರೆಂಡ್ ಮಾಡ್ತಾರೆ, ಸ್ಟೋರಿ ಹಾಕೋದೇನು? ನಿಮ್ಮ ಸ್ಟೋರಿ ಏನು ಯಾವನ್ ನೋಡ್ದಂಗೆ ಗುರು? ಹಾಂ, ನಿನ್ನ ಸ್ಟೋರಿ ನಿನ್ನ ಫಾಲೋವರ್ಸ್ ನೋಡ್ಬೇಕಷ್ಟೇ. ಯಾವನ್ ಅದೆಲ್ಲ ಏನೂ ಯೂಸ್ ಆಗಲ್ಲ, ಸ್ಟೋರಿ ಆಗಲ್ಲ, ಟ್ವಿಟರ್ ಟ್ರೆಂಡು ವರ್ಕ್ ಆಗಲ್ಲ, ಎಲ್ಲ ಏನಿಲ್ಲ, ಸುಮ್ಮನೆ ವೇಸ್ಟ್ಗಳು. ನಮ್ಮ ಇಂಡಿಯಾದಲ್ಲಿ ಎಷ್ಟು ಬೇಕಷ್ಟು ರೇಪ್ ಕೇಸ್ಗಳು. ಈ ಮೊನ್ನೆ ಪಾರ್ಸ್ ಆಕ್ಸಿಡೆಂಟು ನೋಡು, ಇಬ್ರಿಗೆ ಹೊಡ್ಕೊಂಡು ಹೋದ, ಅದನ್ನು ಏನು ಸಾಲ್ವ್ ಆಗಲ್ಲ, ಅಷ್ಟೇ ಮುಗೀತು. ಏನು ಟ್ರೆಂಡ್ ಮಾಡಿದ್ದೇನು ಎಲ್ಲ, ಅಯ್ಯೋ. ಮತ್ತು ನಿರ್ಭಯದು 12 ವರ್ಷದಿಂದ, ಇನ್ನು ಸೌಜನ್ಯ ನಮ್ಮ ಕರ್ನಾಟಕದ ಅದು, ಅಯ್ಯೋ ಅದು ಬಿಡು, ಜಮಾನದಲ್ಲಿ ನಾನು ಹುಟ್ಟೋಕ್ಕಿಂತ ಮುಂಚೆದೇನೋ ಅದು. ಅವು ಎಲ್ಲ ನ್ಯಾಯ ಇಲ್ಲಿ ಯಾವುದೂ ಸಿಗಲ್ಲ, ಸುಮ್ಮನೆ ಸುಮ್ಮನೆ ಟ್ರೆಂಡ್ಗಳು ಅಷ್ಟೇ. ನಮ್ಮಿಂದ ಯಾವ ಇನ್ಸ್ಟಾಗ್ರಾಮನ್ನು ದುಡ್ಡು ಮಾಡ್ಕೊಡೋದು ಅಷ್ಟೇ, ಒಂದು ಸ್ಟೋರಿ, ಡೇಟಾ ಕನ್ಸಂಪ್ಷನ್ನು ಅಷ್ಟೇ, ಇನ್ನೇನಿಲ್ಲ. ಏನು ಸಾಮಾನು ಕೂಡ ಚೇಂಜ್ ಆಗಲ್ಲ ನಮ್ಮ ದೇಶ. ಏನು ಸ್ಟೋರಿ ಹಾಕಿದ್ರು ಈ ಕಿತ್ತಾಡ್ಕೊಂಡು ಸಾಯೋದೇನೆ, ಭಯ ಪಡ್ಕೊಂಡಿರೋದೇನೆ. ನಮ್ದಾಯ್ತಾ ನಮ್ಮ ಪಾಡಾಯ್ತಾ ಅಂತಿದ್ರೆ ಬೆಸ್ಟು. ಬರ್ತಾರೆ, ಏನು ಮಾಡೋಕ್ಕಾಗಲ್ಲ, ನಾಯಿಗಳ ಬೊಗ್ಳ್ಕೊಂಡು. ಆದರೂ ಏನಾದ್ರು ಒಂದು ಅವಾಯ್ಡ್ ಮಾಡ್ಕೊಂಡು ಹೋಗ್ಬೇಕು. ಫೇಸ್ ಮಾಡೋಕೆ ಹೋದರೆ ಎಲ್ಲರೂ ಏನು ಇವಾಗೆಲ್ಲ ಮರ್ಡ್ರ್ ಮಾಡೋದೆಲ್ಲ ಸುಮ್ಮನೆ ಆಡೈಕ್ಲೆ ಮಾಡ್ತಾವೆ ಗುರು. ಇವಾಗ ಒಂದು ಗಾಂಜಾ ಗಿಂಜಾ ಕೊಡ್ತೀವಿ, ನಶೆಗೆ ಹಸಿ ಇದು ಅಂದರೆ. ಈಗ ವಿಜಯಣ್ಣ ನೋಡಿ ಕಷ್ಟಪಡ್ತಾರೆ ಪಾಪ, ಏನೇನೋ ಮಾಡಿ ಅದನ್ನೆಲ್ಲ ರೈಡ್ಗಳು ಮಾಡ್ತಾವ್ರೆ ದುನಿಯಾ ವಿಜಯ್ ಅವರು ಎಲ್ಲ. ಇವಾಗ ಆ ದುಡ್ಡಿಗೋಸ್ಕರ ಮರ್ಡ್ರ್ ಮಾಡ್ತಾರೆ ಗುರು ಹುಡುಗರುಗಳು. ಥೂ ಯಪ್ಪ, ಹೆಂಗಾಗ್ಬಿಟ್ಟೈತೆ ಅಂದ್ರೆ ಪ್ರಪಂಚ. ಸುಮ್ಮನೆ ಯಾಕೆ ಇಲ್ಲಿ ಇಂಡಿಯಾ ಹೇಳ್ಕೊಳಕ್ಕೆ ಒಂಥರ ಆಯ್ತು, ಸುಮ್ಮನೆ ಇಂಡಿಪೆಂಡೆನ್ಸ್ ಡೇ. ಥೂ.
ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಪಾಲಿಟಿಕ್ಸ್ ಫಸ್ಟ್ ಸರಿ ಇಲ್ಲ, ನಮ್ಮ ಜನಗಳು ಇನ್ನೂ ಸರಿ ಇಲ್ಲ. ಕಿಮ್ ಜಾನ್ ಥರ ಬಂದ್ಬಿಡ್ಬೇಕು Dictatorship. ನಕ್ಕನ್ ತಪ್ಪು ಮಾಡಿದವ್ರಿಗೆಲ್ಲ ಹೊಡೆದೊಡ್ ಸಾಯ್ಸಾಕ್ಬಿಡ್ಬೇಕು, ಆವಾಗಲೇ ಕರೆಕ್ಟಾಗಿರೋದು. ನೋಡಿ, ಅವ್ನು ಯಾವನು ಫೋನ್ ಬಾಯಲ್ಲಿ ಇಕ್ಕೊಂಬತ್ತವನು, ಸೈಡ್ಗೆ ಹಾಕೋ, ಇವಾಗ ಸೈಡಿಗೆ ಹಾಕಂತಾನೆ, ಅದು ಅಲ್ಲೇ ಸೈಡಿಗೆ ಹಾಕೊ ಮಾತಾಡ್ಬತ್ತಾನೆ. Dictatorship ಬರ್ಬೇಕು. ಅದಕ್ಕೆ ನಾನು ವೋಟ್ರ್ ಐಡಿನೂ ಮಾಡಿಸಿಲ್ಲ, ಓಟು ಹಾಕಲ್ಲ. ಓಟ್ ಅಂದ್ರೇ ಆಗಲ್ಲ ನನಗೆ. ಈ ಬೋಳಿ ಮಕ್ಕಳು ಎಲ್ಲ ಜಾತಿ ರಾಜಕಾರಣಗಳು ಆಗಲ್ಲ. ನಮ್ಮ ಜಾತಿಯವರು ನಿಮ್ಮ ಜಾತಿಯವರು ಓಟ್ ಹಾಕೋದೇ ಅಲ್ಲಿಂದನೇ. ಓಟು ಎಲೆಕ್ಷನ್ ಅಂತ ಇರೋದೇ ಜಾತಿಯಿಂದ. ಜಾತಿ ಏನಾದ್ರು ತೆಗೆದುಬಿಟ್ರೆ ಗೊತ್ತು ಅವ್ರಿಗೆ ಗೆಲ್ಲಲ್ಲ ಅಂತ. ಅದಕ್ಕೆ ಜಾತಿ ಸಿಸ್ಟಮ್ ತೆಗಿಯಲ್ಲ, ಏನಾದರೂ ಜಾತಿದು ಹೋಗಲ್ಲ. ಸೊ ಅವ್ರು ಓಟ್ ಗಿಟ್ಟಿಸ್ಕೊಳೋದು ತಪ್ಪಲ್ಲ, ಅದಷ್ಟೇ. ಜನಗಳು ಏನು ಕೌಂಟು ಓಟ್ ಅಷ್ಟೇ, ಓಟ್ ಹಾಕ್ದೆ ಸರಿ, ಯಾರು ನೀನು ಪೋರ ರೀ ತೆರೆಯೋದು ಪೋಯ ನೀ ಯಾರು ಅಂತಾರೆ ಅಷ್ಟೇ. ಮತ್ತೆ ಎಲೆಕ್ಷನ್ ಇನ್ನೇನು ಐತೆ ಅನ್ನಂಗೆ ಬರೋದಷ್ಟೇ. ಓಟ್ ಕೊಡ್ರಿ ಓಟ್ ಕೊಡ್ರಿ ಅಂತ ಖಾಲಿ ಬೀಳೋದು. ನಮ್ಮ ಜನಗಳು ಹಂಗೆ ಅವ್ರೆ. ಬಂದ್ರು ಅಂತ ಅಂದ್ಬಿಟ್ಟು ಅವ್ರು 5 ವರ್ಷದಿಂದ ಏನು ಮಾಡಿಲ್ಲ ಅಂತಲೂ ಕೌಂಟ್ ಮಾಡಲ್ಲ. ಏ ಬಂದು ಕೇಳಿದ್ರಲ್ಲಪ್ಪ ಓಟ್ ಹಿಂದಿನ ದಿನ ಕ್ವಾಟ್ರು ನೋಟು ಕೊಟ್ಟರು ಅಂತ ಓಟ್ ಹಾಕ್ಬಿಡೋದು ಅಷ್ಟೇ.